ತ್ರಿಶಕ್ತಿ ಇರ್ತಕ್ಕಂಥ ತ್ರಿಶೂಲದಿಂದ ದಿಗ್ಬಂಧನ ಆಗಿರ್ತಕ್ಕಂಥದ್ದು. ಈ ಒಂದು ಯಂತ್ರ ನೆಮ್ಮದಿ, ಹಣಕಾಸು ವಿಚಾರ ಮತ್ತೆ ಆರೋಗ್ಯಕ್ಕೆ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಯಂತ್ರ. ಸೊ ಅನೇಕ ಕಡೆಯಲ್ಲಿ ನಿಮಗೆ ಇದರದ್ದು ಕಬ್ಬಣ ಮಿಕ್ಸ್ ಕಮ್ಮಿ ರೇಟಲ್ಲೂ ಸಿಗುತ್ತೆ, ಹಾಗೆ ಬರೀ ಕಾಪರ್ ಸಿಗುತ್ತೆ, ಬರೀ ಬ್ರಾಸ್ ಸಿಗುತ್ತೆ. ನಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಬ್ರಾಸ್ ಬ್ರಾಸ್ ಅಲ್ಲಿ ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕೈಲಾಸ ಯಂತ್ರ ಪ್ರಾಣ ಪ್ರತಿಷ್ಠೆ ಮಾಡಿ ನಿಮಗೆ ತಲುಪಿಸ್ತಕ್ಕಂಥದ್ದು. ಮತ್ತೆ ಅದರದ್ದು ಗೇಜು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ನಮ್ಮ ಕೈಲಾಸ ಯಂತ್ರ ನಮ್ಮಲ್ಲಿ ಸಿಗ್ತಕ್ಕಂಥದ್ದು ಗೇಜು ದಪ್ಪ ಇರುತ್ತೆ. ದಪ್ಪ ಇದ್ದಷ್ಟು ಕೂಡ ಯಂತ್ರ ಬಲಿಷ್ಠವಾಗಿರುತ್ತೆ, ಯಂತ್ರದ ಒಂದು ಕಾರ್ಯ ಬಲಿಷ್ಠವಾಗಿರುತ್ತೆ. ಬೇರೆ ಕಡೆ ಎಲ್ಲ ತೆಳು ಇರುತ್ತೆ. ಅದು ಸೇಲ್ಸ್ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ರು ಕೂಡ, ನಾವಾಗ್ಲಿ ಅವರಾಗ್ಲಿ ಮಾಡಿದ್ರು ಕೂಡ ನಾವು ಒಂದು ಕ ಒಂದು ಪ್ರಮಾಣದಲ್ಲಿ ಮಾಡ್ತಕ್ಕಂಥ ಒಂದು ವಿಚಾರ. ಸೊ ಅದನ್ನ ದೇವರ ಮನೆಯಲ್ಲಿ ಅಥವಾ ದೇವರ ದೇವರ ಜಗಲಿಲಿ ಯಾವುದೇ ದಿಕ್ಕಲ್ಲಿ ಇಟ್ಟು ಕೆಂಪು ಹೂವಿನಲ್ಲಿ ಪೂಜೆ ಮಾಡ್ತಕ್ಕಂಥದ್ದು. ಆ ಕೆಂಪು ಹೂವಿನಿಂದ ಕೆಳಗಡೆ ಕೊಟ್ಟಿರ್ತಕ್ಕಂಥ ಮಂತ್ರ ಓಂ ಕ್ಲೀಂ ಹರ್ ವೀರಾಯ ಭೂಶಂಕರ ಲಕ್ಷ್ಮೀ ಕುರುಕುರು ಸ್ವಾಹ ಎನ್ನೋ ವಿಶೇಷವಾಗಿರ್ತಕ್ಕಂಥ ಮಂತ್ರನ ಸೋಮವಾರ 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 ನೂರ ಎಂಟು ಸತಿ ಪಠನೆ ಮಾಡಬಹುದು. ಆಸಕ್ತಿ ಇರೋರು, ಸಮಯ ಇರೋರು ಪ್ರತಿನಿತ್ಯ ಆ ಯಂತ್ರದ ಮುಂದೆ ಪಠನೆ ಮಾಡಿದ್ರೆ ನಾವು ಹೇಳಬೇಕಾಗಿಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ನೀವೇ ಹಾಕ್ತೀರಾ.
ಈ ಯಂತ್ರವನ್ನು ವಿಶೇಷವಾಗಿ ಹಿತ್ತಾಳೆಯಿಂದ ರಚಿಸಿ ಪ್ರಾಣ ಪ್ರತಿಷ್ಠೆ ನಂತರ ತಲುಪಿಸಲಾಗುತ್ತದೆ. ಕೈಲಾಸ ಯಂತ್ರಕ್ಕಾಗಿ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
Nakshtra Nadi reiki healing course July ಇಪ್ಪತ್ಮೂರರಿಂದ ಪ್ರಾರಂಭ. ಆನ್ಲೈನ್ ತರಗತಿಗಳು ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪೀಸ್ ಮಾತ್ರ. ಟಿವಿಯಲ್ಲಿ ತೋರಿಸಿದ ಸಂಖ್ಯೆಗೆ ಕರೆ ಮಾಡಿ. ರೇಕಿ ಲೆವೆಲ್ ಒಂದು ಮತ್ತು ಲೆವೆಲ್ ಎರಡು. ಮೊದಲ ಹಂತದಲ್ಲಿ ಸ್ವಯಂ ಚಿಕಿತ್ಸೆ ಮಾಡುವ ವಿಧಾನವನ್ನು ನಿರಂತರ ಶಕ್ತಿಯಿಂದ ಕಲಿಯಿರಿ. ಎರಡನೇ ಹಂತದಲ್ಲಿ ಶಕ್ತಿಯ ವಿನಿಮಯ ಹಾಗೂ ಪ್ರಾಯೋಗಿಕ ಕೌಶಲಗಳನ್ನು ಅಭ್ಯಾಸ ಮಾಡಿ ಇತರರಿಗೂ ಚಿಕಿತ್ಸೆ ನೀಡುವ ಸಾಮರ್ಥ್ಯ ಬೆಳೆಸಿಕೊಳ್ಳಿ. ರೇಕಿಯ ಸಂಪೂರ್ಣ ಜ್ಞಾನವನ್ನು ಪಡೆಯಿರಿ. ರೇಕಿ ಮಾಸ್ಟರ್ ಆಗಿ ಆಯುರ್ವೇದ ಶಕ್ತಿಯನ್ನು ಬೆಳೆಸಿಕೊಳ್ಳಿ. ಏಳು ಚಕ್ರಗಳನ್ನು ಸಮತೋಲನಗೊಳಿಸುವುದು. ಮೂಲಾಧಾರದಿಂದ ಸಹಸ್ರಾರದವರೆಗೆ ಶಕ್ತಿಯ ಸಮತೋಲನ, ರೋಗ ನಿವಾರಣೆ ಮತ್ತು ಶಕ್ತಿವರ್ಧನೆ, ಮಾನಸಿಕ ಹಾಗೂ ದೈಹಿಕ ಶಕ್ತಿಯನ್ನು ಪುನರ್ಸ್ಥಾಪಿಸಲು ಶ್ರೇಷ್ಠ ಪಾಠಗಳು, ಬಣ್ಣಗಳು, ಧ್ವನಿಯ ಶಕ್ತಿ ಮತ್ತು ಯೋಗಾಸನಗಳ ಸಮರ್ಪಿತ ಉಪಯೋಗ, ಪಂಚಭೂತಗಳ ಸಮತೋಲನ ತಂತ್ರಗಳು, ನೆಲದ ಶಕ್ತಿ, ನೀರಿನ ಶುದ್ಧತೆ, ಬೆಂಕಿಯ ಶಕ್ತಿ, ಗಾಳಿಯ ಚಲನೆ, ಆಕಾಶದ ಶಾಂತಿ.
ಮನೆಯಲ್ಲಿಯೂ ಶಕ್ತಿಯ ಬೆಳವಣಿಗೆ. ನಿಮ್ಮ ಮನೆಗೆ ಮತ್ತು ದೇಹಕ್ಕೆ ಧನಾತ್ಮಕ ಶಕ್ತಿ ಹರಿಸಲು ತಂತ್ರಗಳು. ಕ್ರಿಸ್ಟಲ್ ಹೀಲಿಂಗ್, ಮೂನ್ಸ್ಟೋನ್, ಜಿರ್ಕಾನ್, ಕಬ್ಬಿಣ ಕ್ರಿಸ್ಟಲ್ಗಳಿಂದ ಶಕ್ತಿ ಚಕ್ರಗಳಿಗೆ ಚಿಕಿತ್ಸೆ. ಸ್ನೇಹಪೂರ್ಣ ಶಕ್ತಿ ಹರಡುವ ಎಸೆನ್ಷಿಯಲ್ ಆಯಿಲ್ ಮತ್ತು ಕ್ರಿಸ್ಟಲ್ಗಳು. ಕೋರ್ಸ್ ವಿವರಗಳು: ನಾಲ್ಕು ದಿನಗಳ ಆನ್ಲೈನ್ ತರಗತಿ, ಜುಲೈ ಇಪ್ಪತ್ಮೂರರಿಂದ. ಸಮಯ ಇ ಬೆಳಗ್ಗೆ ಹನ್ನೊಂದು ಗಂಟೆರಿಂದ ಹನ್ನೆರಡು ಗಂಟೆ ಅಥವಾ ರಾತ್ರಿ ಎಂಟು ಗಂಟೆರಿಂದ ಒಂಬತ್ತು ಗಂಟೆ. ಶುಲ್ಕ ಎಂಟು ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಈ ಕೋರ್ಸ್ ನಿಮಗೆ ಏಕೆ ಅಗತ್ಯ? ಆರೋಗ್ಯವನ್ನು ಸುಧಾರಿಸಿಕೊಳ್ಳಿ. ಹಣ, ಖರ್ಚ, ಸಂಬಂಧ, ಉದ್ಯೋಗದ ತೊಂದರೆಗಳನ್ನು ಪರಿಹರಿಸಿ. ಸ್ವಯಂ ಚಿಕಿತ್ಸೆ, ಸೆಲ್ಫ್ ಟ್ರೀಟ್ಮೆಂಟ್ ಕಲಿಯಿರಿ. ಸಂಪರ್ಕಿಸಲು ಹೇಗೆ? ನಮ್ಮ ಯೂಟ್ಯೂಬ್ ಚಾನೆಲ್ ನಕ್ಷತ್ರ ನಾಡಿ ಅನ್ನು ಭೇಟಿ ಮಾಡಿ.
ಪ್ರಖ್ಯಾತ ಜ್ಯೋತಿಷ್ಯರು ಪಂಡಿತ್ ದಿನೇಶ್ ಗುರುಜಿಯವರಿಂದ ನಿಮ್ಮ ಭವಿಷ್ಯವನ್ನು ಜ್ಯೋತಿಷ್ಯದಿಂದ ಅನಾವರಣ ಮಾಡಿಕೊಳ್ಳಿ. ಇದು ಪಂಡಿತ್ ದಿನೇಶ್ ಗುರುಜಿಯವರದೇ ಆದ ವಿಶಿಷ್ಟ ಭವಿಷ್ಯವಾಣಿ ಆ್ಯಪ್ನಿಂದ ಬೆಂಬಲಿತ ಕೋರ್ಸ್. ಹೊಸ ಬ್ಯಾಚ್ ಆರಂಭ ಆಗಸ್ಟ್ ಹನ್ನೊಂದರಿಂದ, ಕೇವಲ ಹದಿನೈದು ದಿನಗಳು ಮಾತ್ರ. ಮನೆಯಿಂದಲೇ ತಾತ್ಕಾಲಿಕ ಆದಾಯವನ್ನು ಗಳಿಸಿರಿ. ಲೈವ್ ಝೂಮ್ ಕ್ಲಾಸುಗಳು, ಬೆಳಗ್ಗೆ ಅಥವಾ ಸಂಜೆ ಬ್ಯಾಚ್ ಆಯ್ಕೆ ಮಾಡಿ. ಯಾವುದೇ ಅನುಭವ ಅಗತ್ಯವಿಲ್ಲ, ನಿಮ್ಮ ಮನೆಯಿಂದಲೇ ಕಲಿಯಬಹುದು. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ, Nakshtra Nadi.
Kailash ಯಂತ್ರವು ಅತ್ಯಂತ ಪ್ರಾಚೀನವಾದ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸರಿಸುಮಾರು ಎಂಟು ನೂರರಿಂದ ಒಂದು ಸಾವಿರ ವರ್ಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ ಯಂತ್ರವೇ ಈ ಕೈಲಾಶ ಯಂತ್ರ.
ಇಂಟರ್ನೆಟ್ ಅಲ್ಲಿ ಗೂಗಲ್ ಅಲ್ಲಿ ಹುಡುಕಿದ್ರೆ ಕೈಲಾಸ ಯಂತ್ರದ ಹಿನ್ನೆಲೆ ಹುಡುಕಿದ್ರೆ ನಿಮಗೆ ಖಂಡಿತ ಸಿಗುತ್ತೆ. ಎಂಟುನೂರಿಂದ ಸಾವಿರ ವರ್ಷಗಳ ಹಿಂದೆ ಒಂದು ಹಲವಾರು ಕಾಂಬಿನೇಷನ್ಸ್ ನ ಮಿಕ್ಸ್ ಮಾಡಿ ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಯಂತ್ರವೇ ಕೈಲಾಸ ಯಂತ್ರ. ಈ ಯಂತ್ರದ ವಿಶೇಷತೆ ಬಹಳಷ್ಟಿದೆ. ಇದರ ಮಧ್ಯದಲ್ಲಿ ಕೋರ್ ಅಂತ ನಾವೇನ್ ಕರಿತೀವಿ, ಇದು ಚೈನೀಸ್ ನ್ಯೂಮರಾಲಜಿ ಬರ್ತಕ್ಕಂಥ ಲೋಶೋ ಗ್ರಿಡ್. ಹಾಗೆ ಇದು ಸುತ್ತ ಇರತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಹನ್ನೆರಡು ಪ್ರಾಣಿಗಳು, ಅದು ಚೀನಿ ಪ್ರಾಣಿಗಳು, ಅನಿಮಲ್ ಸ್ಪಿರಿಟ್ಸ್ ಅಂತ ಹೇಳಿ ಕೆಲವರು ಮಾಡ್ತಾರೆ. ಅದ್ರ ಸುತ್ತ ಔಟರ್ ಲೇಯರ್ ಇರತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಮಂತ್ರ. ಅದಾದ್ಮೇಲೆ ನಾಲ್ಕರಲ್ಲಿ ದಿಗ್ಬಂಧ ಆಗಿರ್ತಕ್ಕಂಥದ್ದು, ಒಂದು ಓಮಿಂದ ದಿಗ್ಬಂಧ ಆಗಿದೆ, ಇನ್ನೊಂದು ಸ್ವಸ್ತಿಕಿಂದ ದಿಗ್ಬಂಧನ ಆಗಿದೆ, ಒಂದು ಶಿವನ ಒಂದು ಆ ಒಂದು ಅಂಶ ಆಗಿರ್ತಕ್ಕಂಥ ಫೋಟೋ ಇಂದ ದಿಗ್ಬಂಧನ ಆಗಿದೆ, ಕೊನೆಯಲ್ಲಿ ಒಂದು ತ್ರಿಶಕ್ತಿ ಇರ್ತಕ್ಕಂಥ ತ್ರಿಶೂಲದಿಂದ ದಿಗ್ಬಂಧನ ಆಗಿರ್ತಕ್ಕಂಥದ್ದು. ಈ ಒಂದು ಯಂತ್ರ ನೆಮ್ಮದಿ, ಹಣಕಾಸು ವಿಚಾರ ಮತ್ತೆ ಆರೋಗ್ಯಕ್ಕೆ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಯಂತ್ರ. ಸೊ ಅನೇಕ ಕಡೆಯಲ್ಲಿ ನಿಮಗೆ ಇದ್ರದ್ದು ಕಬ್ಬಣ ಮಿಕ್ಸ್ ಕಮ್ಮಿ ರೇಟಲ್ಲೂ ಸಿಗುತ್ತೆ, ಹಾಗೆ ಬರೀ ಕಾಪರ್ ಸಿಗುತ್ತೆ, ಬರೀ ಬ್ರಾಸ್ ಸಿಗುತ್ತೆ. ನಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಬ್ರಾಸ್ ಬ್ರಾಸ್ ಅಲ್ಲಿ ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕೈಲಾಸ ಯಂತ್ರ ಪ್ರಾಣ ಪ್ರತಿಷ್ಠೆ ಮಾಡಿ ನಿಮಗೆ ತಲುಪಿಸ್ತಕ್ಕಂಥದ್ದು. ಮತ್ತೆ ಅದರದ್ದು ಗೇಜು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ನಮ್ಮ ಕೈಲಾಸ ಯಂತ್ರ ನಮ್ಮಲ್ಲಿ ಸಿಗ್ತಕ್ಕಂಥದ್ದು ಗೇಜು ದಪ್ಪ ಇರುತ್ತೆ. ದಪ್ಪ ಇದ್ದಷ್ಟು ಕೂಡ ಯಂತ್ರ ಬಲಿಷ್ಠವಾಗಿರುತ್ತೆ, ಯಂತ್ರದ ಒಂದು ಕಾರ್ಯ ಬಲಿಷ್ಠವಾಗಿರುತ್ತೆ. ಬೇರೆ ಕಡೆ ಎಲ್ಲ ತೆಳು ಇರುತ್ತೆ. ಅದು ಸೇಲ್ಸ್ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ರು ಕೂಡ, ನಾವಾಗ್ಲಿ ಅವರಾಗ್ಲಿ ಮಾಡಿದ್ರು ಕೂಡ ನಾವು ಒಂದು ಕ ಒಂದು ಪ್ರಮಾಣದಲ್ಲಿ ಮಾಡ್ತಕ್ಕಂಥ ಒಂದು ವಿಚಾರ. ಸೊ ಅದನ್ನ ದೇವರ ಮನೆಯಲ್ಲಿ ಅಥವಾ ದೇವರ ದೇವರ ಜಗಲಿಲಿ ಯಾವುದೇ ದಿಕ್ಕಲ್ಲಿ ಇಟ್ಟು ಕೆಂಪು ಹೂವಿನಲ್ಲಿ ಪೂಜೆ ಮಾಡ್ತಕ್ಕಂಥದ್ದು. ಆ ಕೆಂಪು ಹೂವಿನಿಂದ ಕೆಳಗಡೆ ಕೊಟ್ಟಿರ್ತಕ್ಕಂಥ ಮಂತ್ರ ಓಂ ಕ್ಲೀಂ ಹರ್ ವೀರಾಯ ಭೂಶಂಕರ ಲಕ್ಷ್ಮೀ ಕುರುಕುರು ಸ್ವಾಹ ಎನ್ನೋ ವಿಶೇಷವಾಗಿರ್ತಕ್ಕಂಥ ಮಂತ್ರನ ಸೋಮವಾರ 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 ನೂರ ಎಂಟು ಸತಿ ಪಠನೆ ಮಾಡಬಹುದು. ಆಸಕ್ತಿ ಇರೋರು, ಸಮಯ ಇರೋರು ಪ್ರತಿನಿತ್ಯ ಆ ಯಂತ್ರದ ಮುಂದೆ ಪಠನೆ ಮಾಡಿದ್ರೆ ನಾವು ಹೇಳಬೇಕಾಗಿಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ನೀವೇ ಹಾಕ್ತೀರಾ.
ಈ ಯಂತ್ರವನ್ನು ವಿಶೇಷವಾಗಿ ಹಿತ್ತಾಳೆಯಿಂದ ರಚಿಸಿ ಪ್ರಾಣ ಪ್ರತಿಷ್ಠೆ ನಂತರ ತಲುಪಿಸಲಾಗುತ್ತದೆ. ಕೈಲಾಸ ಯಂತ್ರಕ್ಕಾಗಿ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
Nakshtra Nadi reiki healing course July ಇಪ್ಪತ್ಮೂರರಿಂದ ಪ್ರಾರಂಭ. ಆನ್ಲೈನ್ ತರಗತಿಗಳು ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪೀಸ್ ಮಾತ್ರ. ಟಿವಿಯಲ್ಲಿ ತೋರಿಸಿದ ಸಂಖ್ಯೆಗೆ ಕರೆ ಮಾಡಿ. ರೇಖಿ ಲೆವೆಲ್ ಒಂದು ಮತ್ತು ಲೆವೆಲ್ ಎರಡು. ಮೊದಲ ಹಂತದಲ್ಲಿ ಸ್ವಯಂ ಚಿಕಿತ್ಸೆ ಮಾಡುವ ವಿಧಾನವನ್ನು ನಿರಂತರ ಶಕ್ತಿಯಿಂದ ಕಲಿಯಿರಿ. ಎರಡನೇ ಹಂತದಲ್ಲಿ ಶಕ್ತಿಯ ವಿನಿಮಯ ಹಾಗೂ ಪ್ರಾಯೋಗಿಕ ಕೌಶಲಗಳನ್ನು ಅಭ್ಯಾಸ ಮಾಡಿ ಇತರರಿಗೂ ಚಿಕಿತ್ಸೆ ನೀಡುವ ಸಾಮರ್ಥ್ಯ ಬೆಳೆಸಿಕೊಳ್ಳಿ. ರೇಖಿಯ ಸಂಪೂರ್ಣ ಜ್ಞಾನವನ್ನು ಪಡೆಯಿರಿ. ರೇಖಿ ಮಾಸ್ಟರ್ ಆಗಿ ಆಯುರ್ವೇದ ಶಕ್ತಿಯನ್ನು ಬೆಳೆಸಿಕೊಳ್ಳಿ. ಏಳು ಚಕ್ರಗಳನ್ನು ಸಮತೋಲನಗೊಳಿಸುವುದು. ಮೂಲಾಧಾರದಿಂದ ಸಹಸ್ರಾರದವರೆಗೆ ಶಕ್ತಿಯ ಸಮತೋಲನ, ರೋಗ ನಿವಾರಣೆ ಮತ್ತು ಶಕ್ತಿವರ್ಧನೆ, ಮಾನಸಿಕ ಹಾಗೂ ದೈಹಿಕ ಶಕ್ತಿಯನ್ನು ಪುನರ್ಸ್ಥಾಪಿಸಲು ಶ್ರೇಷ್ಠ ಪಾಠಗಳು, ಬಣ್ಣಗಳು, ಧ್ವನಿಯ ಶಕ್ತಿ ಮತ್ತು ಯೋಗಾಸನಗಳ ಸಮರ್ಪಿತ ಉಪಯೋಗ, ಪಂಚಭೂತಗಳ ಸಮತೋಲನ ತಂತ್ರಗಳು, ನೆಲದ ಶಕ್ತಿ, ನೀರಿನ ಶುದ್ಧತೆ, ಬೆಂಕಿಯ ಶಕ್ತಿ, ಗಾಳಿಯ ಚಲನೆ, ಆಕಾಶದ ಶಾಂತಿ. ಮನೆಯಲ್ಲಿಯೂ ಶಕ್ತಿಯ ಬೆಳವಣಿಗೆ. ನಿಮ್ಮ ಮನೆಗೆ ಮತ್ತು ದೇಹಕ್ಕೆ ಧನಾತ್ಮಕ ಶಕ್ತಿ ಹರಿಸಲು ತಂತ್ರಗಳು. ಕ್ರಿಸ್ಟಲ್ ಹೀಲಿಂಗ್, ಮೂನ್ಸ್ಟೋನ್, ಜಿರ್ಕಾನ್, ಕಬ್ಬಿಣ ಕ್ರಿಸ್ಟಲ್ಗಳಿಂದ ಶಕ್ತಿ ಚಕ್ರಗಳಿಗೆ ಚಿಕಿತ್ಸೆ. ಸ್ನೇಹಪೂರ್ಣ ಶಕ್ತಿ ಹರಡುವ ಎಸೆನ್ಷಿಯಲ್ ಆಯಿಲ್ ಮತ್ತು ಕ್ರಿಸ್ಟಲ್ಗಳು. ಕೋರ್ಸ್ ವಿವರಗಳು.
ನಾಲ್ಕು ದಿನಗಳ ಆನ್ಲೈನ್ ತರಗತಿ ಜುಲೈ ಇಪ್ಪತ್ತ್ಮೂರರಿಂದ. ಸಮಯ ಇ ಬೆಳಗ್ಗೆ ಹನ್ನೊಂದು ಗಂಟೆರಿಂದ ಹನ್ನೆರಡು ಗಂಟೆ ಅಥವಾ ರಾತ್ರಿ ಎಂಟು ಗಂಟೆರಿಂದ ಒಂಬತ್ತು ಗಂಟೆ. ಶುಲ್ಕ ಎಂಟು ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಈ ಕೋರ್ಸ್ ನಿಮಗೆ ಏಕೆ ಅಗತ್ಯ? ಆರೋಗ್ಯವನ್ನು ಸುಧಾರಿಸಿಕೊಳ್ಳಿ. ಹಣ, ಖರ್ಚ, ಸಂಬಂಧ, ಉದ್ಯೋಗದ ತೊಂದರೆಗಳನ್ನು ಪರಿಹರಿಸಿ. ಸ್ವಯಂ ಚಿಕಿತ್ಸೆ, ಸೆಲ್ಫ್ ಟ್ರೀಟ್ಮೆಂಟ್ ಕಲಿಯಿರಿ. ಸಂಪರ್ಕಿಸಲು ಹೇಗೆ? ನಮ್ಮ ಯೂಟ್ಯೂಬ್ ಚಾನೆಲ್ ನಕ್ಷತ್ರ ನಾಡಿ ಅನ್ನು ಭೇಟಿ ಮಾಡಿ.
ಪ್ರಖ್ಯಾತ ಜ್ಯೋತಿಷ್ಯರು ಪಂಡಿತ್ ದಿನೇಶ್ ಗುರುಜಿಯವರಿಂದ ನಿಮ್ಮ ಭವಿಷ್ಯವನ್ನು ಜ್ಯೋತಿಷ್ಯದಿಂದ ಅನಾವರಣ ಮಾಡಿಕೊಳ್ಳಿ. ಇದು ಪಂಡಿತ್ ದಿನೇಶ್ ಗುರುಜಿಯವರದೇ ಆದ ವಿಶಿಷ್ಟ ಭವಿಷ್ಯವಾಣಿ ಆ್ಯಪ್ನಿಂದ ಬೆಂಬಲಿತ ಕೋರ್ಸ್. ಹೊಸ ಬ್ಯಾಚ್ ಆರಂಭ ಆಗಸ್ಟ್ ಹನ್ನೊಂದರಿಂದ, ಕೇವಲ ಹದಿನೈದು ದಿನಗಳು ಮಾತ್ರ. ಮನೆಯಿಂದಲೇ ತಾತ್ಕಾಲಿಕ ಆದಾಯವನ್ನು ಗಳಿಸಿರಿ. ಲೈವ್ ಝೂಮ್ ಕ್ಲಾಸುಗಳು ಬೆಳಗ್ಗೆ ಅಥವಾ ಸಂಜೆ ಬ್ಯಾಚ್ ಆಯ್ಕೆ ಮಾಡಿ. ಯಾವುದೇ ಅನುಭವ ಅಗತ್ಯವಿಲ್ಲ, ನಿಮ್ಮ ಮನೆಯಿಂದಲೇ ಕಲಿಯಬಹುದು. ನಮ್ಮ ಯೂಟ್ಯೂಬ್ ಚಾನೆಲ್ ನೋಡಿ, Nakshtra Nadi. ಪ್ರಖ್ಯಾತ ಜ್ಯೋತಿಷ್ಯರು ಪಂಡಿತ್ ದಿನೇಶ್ ಗುರುಜಿಯವರಿಂದ ನಿಮ್ಮ ಭವಿಷ್ಯವನ್ನು ಜ್ಯೋತಿಷ್ಯದಿಂದ ಅನಾವರಣ ಮಾಡಿಕೊಳ್ಳಿ. ಇದು ಪಂಡಿತ್ ದಿನೇಶ್ ಗುರುಜಿಯವರದೇ ಆದ ವಿಶಿಷ್ಟ ಭವಿಷ್ಯವಾಣಿ ಆ್ಯಪ್ನಿಂದ ಬೆಂಬಲಿತ ಕೋರ್ಸ್. ಹೊಸ ಬ್ಯಾಚ್ ಆರಂಭ ಆಗಸ್ಟ್ ಹನ್ನೊಂದರಿಂದ, ಕೇವಲ ಹದಿನೈದು ದಿನಗಳು ಮಾತ್ರ. ಮನೆಯಿಂದಲೇ ತಾತ್ಕಾಲಿಕ ಆದಾಯವನ್ನು ಗಳಿಸಿರಿ. ಲೈವ್ ಝೂಮ್ ಕ್ಲಾಸುಗಳು ಬೆಳಗ್ಗೆ ಅಥವಾ ಸಂಜೆ ಬ್ಯಾಚ್ ಆಯ್ಕೆ ಮಾಡಿ. ಯಾವುದೇ ಅನುಭವ ಅಗತ್ಯವಿಲ್ಲ, ನಿಮ್ಮ ಮನೆಯಿಂದಲೇ ಕಲಿಯಬಹುದು. ನಮ್ಮ ಯೂಟ್ಯೂಬ್ ಚಾನೆಲ್ ನೋಡಿ, Nakshtra Nadi.
ನಮಸ್ತೆ ವೀಕ್ಷಕರೇ, ನಕ್ಷತ್ರ ನಾಡಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಕಾವ್ಯ ಆಚಾರ್. ಎಂದಿನಂತೆ ಜ್ಯೋತಿಷ್ಯ ಶಾಸ್ತ್ರ ಮತ್ತು ಪ್ಲಾನೆಟ್ astrology ಯ ಬಗ್ಗೆ ಗುರೂಜಿಯವರು ಮಾಹಿತಿಯನ್ನ ನೀಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಇವತ್ತು ಪಂಡಿತ್ ದಿನೇಶ್ ಗುರೂಜಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಹೋಗೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ವೀಕ್ಷಕರೇ, ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಬರಮಾಡಿಕೊಂಡಾಯ್ತು. ನೀವು ಕೂಡ ಕರೆ ಮಾಡಬಹುದಾಗಿದೆ, ಮಾತನಾಡಬಹುದಾಗಿದೆ.
ಇದೇ ಜುಲೈ ಇಪ್ಪತ್ತ್ಮೂರರಿಂದ ನಕ್ಷತ್ರ ನಾಡಿ ರೇಖಿ ಹೀಲಿಂಗ್ ಆನ್ಲೈನ್ ಕಾ ಆನ್ಲೈನ್ ಕ್ಲಾಸಸ್ ಕೂಡ ಆರಂಭವಾಗ್ತಾ ಇದೆ. ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ರೇಖಿ ಹೀಲಿಂಗ್ ಆನ್ಲೈನ್ ಕೋರ್ಸಸ್ ಎರಡು ಹಂತಗಳಲ್ಲಿ ಗುರೂಜಿಯವರು ಕಲಿಸ್ಕೊಡ್ತಾರೆ. ಹಾಗೆ ಸಪ್ತಚಕ್ರಗಳ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತಾರೆ. ಅದರ ಜೊತೆಗೆ ಎಸೆನ್ಷಿಯಲ್ ಆಯಿಲ್ ಬಗ್ಗೆಯೂ ಕೂಡ ಮಾಹಿತಿಯನ್ನು ನೀಡ್ತಾರೆ. ಈ ಒಂದು ಕ್ಲಾಸಸ್ ಜುಲೈ ಇಪ್ಪತ್ತ್ಮೂರರಿಂದ ಆರಂಭವಾಗ್ತಾ ಇದೆ. ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಜಾಯಿನ್ ಆಗಿ ರಿಜಿಸ್ಟರ್ ಆಗಿ ಈ ಬಗ್ಗೆ ಮಾಹಿತಿಯನ್ನು ಕೂಡ ಪಡೆದುಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಹೋಗೋಣ. ಹಾಗೆ ನೀವು ಕೂಡ ಕರೆ ಮಾಡಬಹುದಾಗಿದೆ, ಮಾತನಾಡಬಹುದಾಗಿದೆ. ಶಿಕ್ಷಣ, ಉದ್ಯೋಗ, ಮದುವೆ, ವೈವಾಹಿಕ ಜೀವನ, ಆರೋಗ್ಯ, ಯಾವುದೇ ಸಮಸ್ಯೆಗಳಾಗಿರ್ಬೋದು, ಎಂತಹದ್ದೇ ಸಮಸ್ಯೆಗಳಾಗಿರ್ಬೋದು, ಆ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗವನ್ನ ಗುರುಜಿಯವರು ಸೂಚಿಸ್ತಾರೆ. ಮೊದಲನೇದಾಗಿ ಕರೆ ರೆಡಿಯಾಗಿದೆ. ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ತಮ್ಮ ಹೆಸರು?
ನಾನು ಬಳ್ಳಾರಿನಿಂದ.
ಕೇಳಿಸ್ತಾ ಇಲ್ಲ, ಇನ್ನೊಮ್ಮೆ ಹೇಳಿ.
ನಾ ಬಳ್ಳಾರಿನಿಂದ ಮಾತಾಡ್ತೇನೆ.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕು.
ಹ್ಮ್ ಮಗನ ಹೆಸರು?
ಸಾಯಿ.
Sai.
ಹಾಂ.
Okay, date of birth ಹೇಳಿಮ್ಮ.
ಹದಿನಾಲ್ಕು ಹನ್ನೊಂದು
ಹದಿನಾಲ್ಕು ಹನ್ನೊಂದು ತೊಂಬತ್ತೈದು.
ತೊಂಬತ್ತೈದು. ಹಾಂ.
ಹುಟ್ಟಿದ ಸಮಯ?
ರಾತ್ರಿ ಒಂಬತ್ತು ಇಪ್ಪತ್ತರಿಂದ ಮೂವತ್ತು ಒಳಗೆ.
ಪರ್ಟಿಕ್ಯುಲರ್ ಟೈಮ್ ಗೊತ್ತಿಲ್ವಾ?
ಅಂದರೆ ಆ ಎರಡು ನೈನ್ ಟ್ವೆಂಟಿನಿಂದ ನೈನ್ ಟ್ವೆಂಟಿ ಫೈವ್ ಒಳಗೆ.
ನೈನ್ ಟ್ವೆಂಟಿ ಅಂತ ಹಾಕೊಳ್ಳ?
ಹಾಂ, ನ ಇದನ್ನು ನೈನ್ ಟ್ವೆಂಟಿ ಸೆವೆನ್ ಹಾಕ್ಕೊಡಿ.
ಓಕೆ ಓಕೆ, ಯಾವ ವಿಚಾರವಾಗಿ ಕೇಳಬೇಕಾಗಿತ್ತು?
ಮನೆ ಕಟ್ಕೊಂತಾನ ಕೇಳೋಣ ಅಂತ.
ಹ್ಮ್ ಹುಟ್ಟಿದ ಸ್ಥಳ?
ಹೈದ್ರಾಬಾದ್.
ಹೈದ್ರಾಬಾದ್.
ಹಾಂ.
ಓಕೆ, ಗುರುಗಳಿದ್ದಾರೆ, ಮಾತನಾಡಬಹುದಮ್ಮ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್.
ಹದಿನಾಲ್ಕು ಒಂದು ತೊಂಬತ್ತೈದು,
ಹದಿನಾಲ್ಕು ಹನ್ನೊಂದು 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 ತೊಂಬತ್ತು.
ಹದಿನಾಲ್ಕು ಹನ್ನೊಂದು.
ಹದಿನಾಲ್ಕು ಹನ್ನೊಂದು ಆಯಿತು. ರಾಶಿ ಬಂದ್ಬಿಟ್ಟು ಕರ್ಕಾಟಕ ರಾಶಿ, ಆಶ್ಲೇಷ ನಕ್ಷತ್ರ, ಒಂದನೇ ಪಾದ.
ಹ್ಞೂ, ಹೌದು
ಪ್ರಶ್ನೆ ಏನಿತ್ತು?
ಹೌದು. ಏನು ಸರ್?
ಪ್ರಶ್ನೆ ಏನಮ್ಮ?
ಆ ಮನೆ ಕಟ್ಕೊಂತಾನ ಕೇಳೋಣ ಅಂದು. ಇವಾಗ ತಗೊಂಡ್ರೆ ಚಲೋ ಇರುತ್ತಾ, ಯಾವಾಗ ತಗೊಂಡ್ರೆ ಚಲೋ?
ನೀವೊಂದು ಮನೆ ಕಟ್ಟಿದ್ದೀರಾ?
ಇಲ್ಲ, ನಮ್ಮ ಮಗ ಕೊಂಡ್ಕೋಬೇಕು ಅನ್ಕೋತಾ ಇದ್ದಾನೆ, ಅದಕ್ಕೆ.
ಆಯಿತು, ಕೊಂಡ್ಕೊಳ್ತಾರೆ. ನೀವು ಕಟ್ಟಿದ್ದೀರಾ ಮನೆ ಅಂತ ಕೇಳಿದೆ.
ಹಾಂ, ಇಲ್ಲ ಸರ್, ನಮಗಿಲ್ಲ.
ಹ್ಞೂ, ಅದಕ್ಕೆ ಮಗನ ಮೇಲೆ ಡಿಪೆಂಡು. ಶುಕ್ರ ರಾಹು ನಡೀತಾ ಇದೆ. ಶುಕ್ರ ರಾಹುನಲ್ಲಿ ನಾಲ್ಕನೇ ಮನೆ ಇದೆಯಾ ಅಂತ ನೋಡೋಣ. ಶುಕ್ರ ಮತ್ತು ರಾಹು ಪ್ರಾಪರ್ಟಿ ಕಾಂಬಿನೇಷನಲ್ಲಿ ನೋಡಬೇಕು. ಶುಕ್ರ ಎಸ್ ಅಂತನಾ? ನಾಲ್ಕಿದೆ, ನಾಲ್ಕನೇ ನಂಬರ್ ಇರಬೇಕು. ನಾಲ್ಕು ಅಂತಂದರೆ ಅಲ್ಲಿ ನಮಗೆ ಎಸ್ ಶುಕ್ರದಶದಲ್ಲಂತೂ ಕಟ್ಟೆ ಕಟ್ತಾರೆ. ಈಗ ಭುಕ್ತಿಲಿದೆಯಾ ಅಂತ ಹೋಗಿ ನೋಡ್ಬೇಕು ನಾವು. ಭುಕ್ತಿಲಿದೆಯಾ? ಭುಕ್ತಿ ಕಾಂಬಿನೇಷನಲ್ಲಿ ಲೋನಲ್ಲಿ ಹೋಗ್ತಾರೆ ಅಂತ ಬಂದಿದೆ. ಆರು ಬಂದರೆ ಲೋನು ಖಂಡಿತ ಯೋಗ ಇದೆ, ತಗೊಳ್ತಾರೆ. ಲೋನಲ್ಲಿ ಕ್ಲಿಯರ್ ಆಗುತ್ತೆ. ಯಾಕಂದರೆ ಈಗ ರಾಹುವಿನ ಕಮ್ ಕಾಂಬಿನೇಷನಲ್ಲಿ ಮಂಗಳನ ನಕ್ಷತ್ರದಲ್ಲಿರೋದ್ರಿಂದ ಮಂಗಳ ಈ ಒಂದು ಬಿಲ್ಡಿಂಗು, ಲ್ಯಾಂಡು, ಅಪಾರ್ಟ್ಮೆಂಟ್ಗೆ ಕಾರಕ. ಈ ರಾಹು ಮುಗಿಯುವಷ್ಟಕ್ಕೆ ತೊಗೊಳ್ತಾರೆ, ಲೋನಲ್ಲಿ ಹೋಗ್ತಾರೆ, ಗ್ಯಾರಂಟಿ ಸಕ್ಸಸ್ ಆಗುತ್ತೆ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ನೀವು ಕೂಡ ಕರೆ ಮಾಡಬಹುದಾಗಿದೆ, ಮಾತನಾಡಬಹುದಾಗಿದೆ. Reiki healing online classes July ಇಪ್ಪತ್ತ್ಮೂರಿಂದ ಆರಂಭವಾಗುತ್ತೆ. ಅದರಂತೆಯೇ ಜ್ಯೋತಿಷ್ಯ ಆನ್ಲೈನ್ ಕೋರ್ಸಸ್ ಇನ್ನು ನೂರ ಎಂಟನೇ ಬ್ಯಾಚ್ ಆಗಸ್ಟ್ ಹನ್ನೊಂದರಿಂದ ಆರಂಭವಾಗ್ತಾ ಇದೆ. ಈ ಒಂದು ಬ್ಯಾಚ್ಗೂ ಕೂಡ ನೀವು ಜಾಯಿನ್ ಆಗಬಹುದಾಗಿದೆ. ಜ್ಯೋತಿಷ್ಯ ಹಾಗೆ ಪ್ಲಾನೆಟ್ astrology ಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೂಡ ಪಡೆದುಕೊಳ್ಬಹುದಾಗಿದೆ. ಮತ್ತೊಂದು ಕರೆ ಸಿದ್ಧವಾಗಿದೆ. ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ತಮ್ಮ ಹೆಸರು?
ಶಿವಮೊಗ್ಗದಿಂದ ಕರೆ ಮಾಡ್ತಾ ಇದ್ದೀನಿ, ಲೋಕೇಶ್ ಅಂತ.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ ಮೇಡಮ್,
ನಿಮ್ಮ ಬಗ್ಗೆನೆ. ಯಾವ ವಿಚಾರವಾಗಿ?
ಮದುವೆ ಬಗ್ಗೆ.
ಮದುವೆ ಬಗ್ಗೆ. ನಿಮ್ಮ ಡೇಟ್ ಆಫ್ ಬರ್ತ್ ಹೇಳ್ತೀರಾ ಅಥವಾ ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀರಾ?
ಪ್ರಶ್ನಾಶಾಸ್ತ್ರ.
ಓಕೆ, ಒಂದು ಸಂಖ್ಯೆಯನ್ನ ಹೇಳಿ. ಒಂದರಿಂದ ಇನ್ನೂರ ನಲವತ್ತೊಂಬತ್ತರ ಒಳಗೆ ಒಂದು ಸಂಖ್ಯೆ.
ಇಪ್ಪತ್ತೊಂದು.
ಇಪ್ಪತ್ತೊಂಬತ್ತು, ಇಪ್ಪತ್ತೊಂದು.
ಇಪ್ಪತ್ತೊಂದು.
ಓಕೆ, ಗುರುಗಳಿದ್ದಾರೆ, ಮಾತನಾಡಬಹುದು.
ನಮಸ್ಕಾರ.
ನಮಸ್ಕಾರ ಸರ್.
ಮದುವೆ ವಿಚಾರಕ್ಕೆ ಹೋಗೋಣ. ಏಳನೇ ಕಸ್ಪ್ ಹೋಗಬೇಕು. ಏಳನೇ ಕಸ್ಪಲ್ಲಿ ಹನ್ನೆರಡು ತೋರಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಹನ್ನೆರಡು ಬಂದಾಗ ಬಂದಿದ್ದೆಲ್ಲ ಬಿಟ್ಕೊಂಡಿರ್ತಕ್ಕಂಥದ್ದು, ಬಂದಿದ್ದೆಲ್ಲ ಬಿಟ್ಟೋಗಿರ್ತಕ್ಕಂಥದ್ದು.
ಹ್ಮ್
ಅದರಲ್ಲೂ ಕೂಡ ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಟೂ ಸೆವೆನ್ ತೋರಿಸ್ತಾ ಇದೆ. ಅಂದರೆ ಮೇಲ್ಗಡೆ ತೋರಿಸ್ಬೇಕು, ಇದು ಫಸ್ಟು ಇಂಪಾರ್ಟೆಂಟು, ಆಮೇಲೆ ಸೆಕೆಂಡ್ ಇದು ಇಂಪಾರ್ಟೆಂಟು. ಸೊ ಸೆಕೆಂಡಲ್ಲಿ ಟೂ ಸೆವೆನ್ ಇರೋದ್ರಿಂದ ಖಂಡಿತ ಆಗುತ್ತೆ. ಆದರೆ ಮದುವೆ ಮಾಡಿಕೊಂಡ್ರೂ ಕೂಡ ಮದು ವೈವಾಹಿಕ ಜೀವನ ಅಷ್ಟು ಚೆನ್ನಾಗಿರಲ್ಲ ಅಂತ ಒಂದು ನಮ್ಮ ಒಂದು ಸ್ಕ್ರಿಪ್ಟ್ ಹೇಳ್ತಾ ಇದೆ, ಸ್ಕ್ರಿಪ್ಟ್ ಅಂತ ಹೇಳ್ತಾ ಇದೆ. ಸ್ಕ್ರಿಪ್ಟ್ ವಿಚಾರದಲ್ಲಿ ನಮಗೆ ಇಲ್ಲಿ ಕಾಂಬಿನೇಷನ್ ಬರುತ್ತೆ. ಎಷ್ಟು ಏಜ್ ನಿಮಗೆ ಇದ್ದೀರಾ ಇಲ್ವೋ ಗೊತ್ತಿಲ್ಲ ಲೈನಲ್ಲಿ.
ಕರೆ ಕಟ್ಟಾಗಿದೆ ಗುರುಗಳೇ.
ಮಂಗಳ ಐದನೇ ಮನೆ ತೋರಿಸ್ತಾ ಇದೆ. ಯಾರನ್ನಾರು ಇಷ್ಟಪಟ್ಟು ಲೈಕ್ ಮಾಡಿ ಸೆಲೆಕ್ಟ್ ಮಾಡಿ ಮಾಡಿಕೊಂಡ್ರೆ ಮಂಗಳ ದಶದಲ್ಲಿ ಆಗುತ್ತೆ. ಸೂರ್ಯ ಭುಕ್ತಿಲಿ ಈಗ ಮದುವೆ ತೋರಿಸ್ತಾ ಇದೆ. ಶುಕ್ರ ಮದುವೆನ ತೋರಿಸ್ತಾನೆ. ಶಾರ್ಟ್ಲಿ ವಿತಿನ್ ಸಿಕ್ಸ್ ಮಂತ್ಸ್ ಮದುವೆ ಆಗುತ್ತೆ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಕರೆ ಸಿದ್ಧವಾಗಿದೆ. ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ತಮ್ಮ ಹೆಸರು?
ನಮಸ್ತೆ ಮೇಡಮ್, ನಾನು ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಆಸ್ತಿ ಬಗ್ಗೆ ಮಾತಾಡ್ಬೇಕಾಯ್ತು.
ಸ್ವಲ್ಪ ಜೋರಾಗಿ ಮಾತಾಡಿ.
ಆಸ್ತಿ ಬಗ್ಗೆ ಮಾತಾಡ್ಬೇಕಾಯ್ತು ಮೇಡಮ್. ಅದು ಜಮೀನ್ದು.
ಆಸ್ತಿ ಬಗ್ಗೆನಾ? ಓಕೆ, ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ಬೋದು.
ಹಾಂ,
ಒಂದರಿಂದ ಇನ್ನೂರ ನಲವತ್ತೊಂಬತ್ತರ ಒಳಗೆ ಒಂದು ಸಂಖ್ಯೆಯನ್ನ ಹೇಳಿ.
ನಲವತ್ತೈದು.
ನಲವತ್ತೈದು. ಗುರುಗಳಿದ್ದಾರೆ, ಮಾತನಾಡಬಹುದು.
ನಮಸ್ಕಾರ.
ನಮಸ್ಕಾರ ಗುರುಜಿ.
ಆಸ್ತಿ ಬಗ್ಗೆ ಹಾಕೋಣ, ಪ್ರಾಪರ್ಟಿ. ಈಗ ನಿಮ್ಮ ಸ್ವಂತ ಆಸ್ತಿನ ಅಥವಾ ಪಿತ್ರಾರ್ಜಿತನ?
ಅದು ನಮ್ಮ ತಾಯಿ ತಂಗಿದು ಗುರುಜಿ, ಅವರು ತೀರೋಗಿದ್ದಾರೆ. ಅದೆಲ್ಲ ಒಬ್ಬರು ಪ್ರಾಪರ್ಟಿ ಹ್ಯಾಂಡ್ ಓವರಲ್ಲಿ ಐತೆ, ಅದೇನು ಭಾಗ ಮಾಡ್ತೀವಿ ಅಂತ ಹೇಳಿದ್ರು.
ಸ್ವಲ್ಪ ಜೋರಾಗಿ ಮಾತಾಡಿ.
ಪ್ರಾಪರ್ಟಿ ಬಂದು ನಮ್ಮ ತಾಯಿ ತಂಗಿದು ಗುರುಜಿ,
ಹಾಂ,
ಅವರು ತೀರೋಗಿ ತೀರ್ಕೊಂಡಿದ್ದಾರೆ, ಹದಿನೈದು ವರ್ಷ ಮೇಲೆ ಆಯಿತು.
ಹ್ಞೂ,
ಅದು ಬಂದು ಎಲ್ಲರೂ ಹಂಚ್ಕೊಳ್ಳಿ ಅಂತ ಹಂಚ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದರೆ ಇವಾಗ ಅವ್ರಿಗೆ ಯಾವುದೇ ರೆಸ್ಪಾನ್ಸ್ ಆಗ್ತಾ ಇಲ್ಲ. ಅದು ಆಗುತ್ತಾ ಇಲ್ವಾ ಅಂತ.
ಒಂದು ನಿಮಿಷ. ನಾಲ್ಕು ಕಸ್ಪು ಮೂರು ಮತ್ತು ನಾಲ್ಕು.
ನಾಲ್ಕು ಆರು ಪ್ರಾಪರ್ಟಿ ವೆಹಿಕಲ್ ಸ್ವಲ್ಪ ಗಲಾಟೆಗಳಾಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಸೆಕೆಂಡ್ರಿ ಲೆವೆಲಲ್ಲಿ ಸ್ವಲ್ಪ ಆಗೋದು ಸ್ವಲ್ಪ ಡೌಟ್ ಇದೆ. ಫೋರ್ ಬರಬೇಕು, ಯಾಕಂದರೆ ಇದು ಯಾವಾಗ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಯಲ್ಲಿ ಇಲ್ಲಿ ಬಾಕ್ಸ್ ಬರುತ್ತೋ ಆವಾಗ ರೆಟ್ರೋಗ್ರೇಡ್ ಅಂತ ಹೇಳ್ತೀವಿ. ಬಾಕ್ಸ್ ಒಳಗಡೆ ಇದ್ದರೆ ಇದು ಸಿಗ್ತಕ್ಕಂಥ ಒಂದು ಪ್ರಾಪರ್ಟಿ ನಾಲ್ಕನೇ ಮನೆಗೆ ವ್ಯಯಭಾವ ಮೂರು ಅಂತ ಕರಿತೀವಿ. ಆ ಮೂರನೇ ಮನೆ ಬಾಕ್ಸ್ ಒಳಗಡೆ ಇರೋದ್ರಿಂದ ಬರೋದು ಸ್ವಲ್ಪ ಕಷ್ಟವೇ. ಶನಿ ಅಂಶದಲ್ಲಿ ಟೇಸ್ಟ್ ಬಂದಿರೋದ್ರಿಂದ ತುಂಬ ಪ್ರಯಾಸದಿಂದ ಬರುತ್ತೆ. ಅದನ್ನು ನಾವು ದಶಾಭುಕ್ತಿಲಿ ನೋಡಿ ವಿಮರ್ಶೆ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತಾದಮೇಲೆ ರಾಹು ಬರುತ್ತೆ. ಮಂಗಳ ರಾಹು ಆದ ಮೇಲೆ ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ನಂತರ ಭಾಳ ಗಲಾಟೆಯಿಂದ ಬರುತ್ತೆ, ಒಡೆದಾಟದಿಂದ ಬರುತ್ತೆ. ಹತ್ತು ಸತಿ ಕೇಳಾದ್ಮೇಲೆ ಬರುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಕರೆ ಸಿದ್ಧವಾಗಿದೆ. ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ತಮ್ಮ ಹೆಸರು?
ನಮಸ್ಕಾರ ಮೇಡಮ್, ನಾವು ಹಾಸನಿಂದ ಮಾತಾಡ್ತಾ ಇದ್ದೀವಿ.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು.
ಯಾವ ವಿಚಾರವಾಗಿ?
ಜಾಬ್ ಬಗ್ಗೆ, ರಿಸೆಷನಿಂದ ಜಾಬ್ ಕಳ್ಕೊಂಡಿದ್ದೀನಿ ಅದಕ್ಕೆ.
Job. Okay, date of birth ಹೇಳ್ತೀರಾ ಅಥವಾ ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀರಾ?
ಪ್ರಶ್ನಾಶಾಸ್ತ್ರ.
ಹ್ಮ್ ಒಂದು ಸಂಖ್ಯೆಯನ್ನ ಹೇಳಿ.
Twenty four.
Twenty four. ಇವಾಗ ಜಾಬಲ್ಲಿ ಇದ್ದೀರಾ ಅಥವಾ ಜಾಬ್ ಹುಡ್ಕಾಡ್ತಾ ಇದ್ದೀರಾ?
ಜಾಬಲ್ಲಿದ್ದು ರಿಸೆಷನಿಂದ ಪ್ರಾಜೆಕ್ಟ್ ಹೋಗಿದೆ, ಇನ್ನೊಂದು ಪ್ರಾಜೆಕ್ಟ್ ಸಿಗುತ್ತಾ ಇಲ್ಲೇ ಅಥವಾ ಹೊರಗಡೆ ಟ್ರೈ ಮಾಡಬೇಕಾ ಅಂತ.
ಓ, ಗುರುಗಳಿದ್ದಾರೆ, ಮಾತನಾಡಬಹುದು.
ನಮಸ್ಕಾರ.
ನಮಸ್ಕಾರ ಗುರೂಜಿ.
ಹತ್ತನೇ ಮನೆ ನೋಡ್ತೀವಿ ಪ್ರಾಜೆಕ್ಟ್ಗೆ. ಹನ್ನೆರಡು ಅಂತ ಬಂದಾಗ ಸ್ವಲ್ಪ ಪ್ರಾಜೆಕ್ಟ್ ಸಿಗೋದು ಅಷ್ಟು ಸುಲಭ ಇಲ್ಲ. ಆದರೆ ಸ್ವಲ್ಪ ಕಾದರೆ ಖಂಡಿತ ಸಿಗುತ್ತೆ. ಬೇರೆ ಕಡೆ ಹೋದರೂ ಕೂಡ ಸಿಚುವೇಶನ್ ಸೇಮ್ ಇರುತ್ತೆ ನಿಮಗೆ. ಜಾಬಲ್ಲಿ ಸಿಚುವೇಶನ್ ಸೇಮ್ ಇರುತ್ತೆ, ಕಂಡೀಷನ್ಸ್ ತೋರಿಸ್ತಾ ಇದೆ. ಬಟ್ ಇವಾಗ ಸದ್ಯಕ್ಕೆ ದಶಾಭುಕ್ತಿ ಮೇಲೆ ನಾವು ವಿಚಾರಗಳನ್ನು ನೋಡ್ಬೋದು. ಇಲ್ಲಿ ದಶಾಭುಕ್ತಿಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿವರೆಗೂ ಕಾಂಬಿನೇಷನ್ ಫೈವ್ ತೋರಿಸ್ತಾ ಇದೆ. ಅದಾದ ಮೇಲೆ ಸೂರ್ಯ ತೋರಿಸ್ತಾ ಇದೆ. ಸಮಸ್ಯೆ ಇದ್ದರೂ ಕೂಡ ನಿಮಗೆ ಸ್ವಲ್ಪ ಸ್ಮಾಲ್ ಪ್ರಾಜೆಕ್ಟ್ ಸಿಕ್ಕೇ ಸಿಗುತ್ತೆ. ವಿತಿನ್ ಎ ತ್ರೀ ಮಂತ್ಸ್ ಅಥವಾ ಟೂ ಮಂತ್ಸ್ ಅಂತಲೇ ತೊಗೋಬೋದು. ಸೊ ಸೂರ್ಯ ಬಂದಿರೋದ್ರಿಂದ ಟೂ ಮಂತ್ಸ್ ಒಳಗಡೆ ನಿಮಗೆ ಪ್ರಾಜೆಕ್ಟ್ ಸಿಗುತ್ತೆ. ಟೆನ್ಷನ್ ತೊಗೋಬೇಡಿ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿಬಹುದಾಗಿದೆ, ಹಾಗೆ ಕಲಿತು ನಿಮ್ಮ ಜೀವನವನ್ನ ಕೂಡ ರೂಪಿಸ್ಕೊಳ್ಬಹುದಾಗಿದೆ. ಶೈಕ್ಷಣಿಕವಾದಂತಹ ಪ್ರಾಬ್ಲಮ್ಸ್ ಇರಬಹುದು, ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಸ್ ಇರಬಹುದು, ಅಥವಾ ಮದುವೆ ಜೀವನಕ್ಕೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಸ್ ಇರಬಹುದು. ಏನೇ ಪ್ರಾಬ್ಲಮ್ಸ್ಗಳಿಗೂ ಕೂಡ ಸೊಲ್ಯೂಷನ್ ಬೇಕು ಅಂತಂದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಜ್ಯೋತಿಷ್ಯ ಶಾಸ್ತ್ರವನ್ನ ಕಲೀರಿ ಅಂತ ಹೇಳ್ತಾ ಮತ್ತೊಂದು ಕರೆ ಸಿದ್ಧವಾಗಿದೆ. ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ತಮ್ಮ ಹೆಸರು? ನಮಸ್ತೆ, ತಮ್ಮ ಹೆಸರು?
ರಾಜೇಶ್ವರಿ ಅಂತ.
ಯಾರ ಬಗ್ಗೆ ಕೇಳಬೇಕಾಗಿತ್ತು ರಾಜೇಶ್ವರಿ?
ಮಗಳ ಬಗ್ಗೆ.
ಇನ್ನೊಮ್ಮೆ ಹೇಳಿ.
ಮಗಳ ಬಗ್ಗೆ.
ಮಗಳ ಬಗ್ಗೆನಾ? ಓಕೆ, ಯಾವ ವಿಚಾರವಾಗಿ?
ಮಗಳದ್ದು ಎಜುಕೇಷನ್ ಬಗ್ಗೆ.
ಎಜುಕೇಶನ್ ಬಗ್ಗೆನಾ? ಓಕೆ, ಅವರ ಡೇಟ್ ಆಫ್ ಬರ್ತ್ ಹೇಳ್ತೀರಾ ಅಥವಾ ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀರಾ?
ಡೇಟ್ ಆಫ್ ಬರ್ತ್ ಹೇಳಿ.
ಹಾಂ, ಹೇಳಿ.
ಹದಿನಾರು ಒಂಬತ್ತು ಎರಡು ಸಾವಿರದ ಎಂಟು.
ಹದಿನಾರು ಒಂಬತ್ತು ಎರಡು ಸಾವಿರದ ಎಂಟು.
ಹ್ಞೂ.
ಹುಟ್ಟಿದ ಸಮಯ?
ಮಧ್ಯಾಹ್ನ ಎರಡು ಗಂಟೆ ಒಂದು ನಿಮಿಷ.
ಮಧ್ಯಾಹ್ನ ಎರಡು ಗಂಟೆ
ಒಂದು ನಿಮಿಷ.
ಒಂದು ನಿಮಿಷ. ಓಕೆ, ಹುಟ್ಟಿದ ಸ್ಥಳ?
ಹೇಳಿ ಮೇಡಮ್.
ಹುಟ್ಟಿದ ಸ್ಥಳ ಮಾ?
ಇದು ಸಿರುಗುಪ್ಪ ಬಳ್ಳಾರಿ.
ಶಿರುಗುಪ್ಪ. ಓಕೆ, ಗುರುಗಳಿದ್ದಾರೆ, ಮಾತನಾಡಬಹುದು.
ಹುಟ್ಟಿರೋ ಊರು ಹೇಳಿ ಇನ್ನು ಮತ್ತೊಮ್ಮೆ.
ಸಿರುಗುಪ್ಪ ರೀ.
ಶಿರುಗುಪ್ಪ. ಶಿರುಗುಪ್ಪನ?
ಓಕೆ, ಎರಡು ಸಾವಿರದ ಎಂಟು. ಸೊ ಇವ್ರದ್ದು ರಾಶಿ ಬಂದ್ಬಿಟ್ಟು ಕರ್ಕಾಟಕ ಅಲ್ಲ, ಮೀನರಾಶಿ, ಉತ್ತರ ಭಾದ್ರಪದ ನಕ್ಷತ್ರ. ಇದರಲ್ಲಿ ಬುಧ ಒಂಬತ್ತನೇ ಮನೆ, ಐದನೇ ಮನೆ, ಹನ್ನೆರಡನೇ ಮನೆ ತೋರಿಸ್ತಾ ಇದೆ. ಹಾಗೇ ರಾಹು ಮೂರು ಎಂಟು ತೋರಿಸ್ತಾ ಇದೆ. ಸೆಕೆಂಡ್ ಪಿ ಯು ಸಿ ಆಯಿತಾ?
ಈಗ ಸೆಕೆಂಡ್.
ಓಕೆ, ಯಾವ್ದು ತೊಗೊಂಡಿದ್ದಾರೆ?
ಕಾಮರ್ಸ್.
ಕಾಮರ್ಸ್ ತೊಗೊಂಡಿದ್ದಾರೆ. ನೈನ್ ಬಂದಿರೋದ್ರಿಂದ ಲಾಂಗ್ ಟರ್ಮ್ ಸ್ಟಡೀಸ್ ಅಂತ ನಾವು ಕರೆದಾಗ ಅದರಲ್ಲಿ ನೀವು ಈ ಒಂದು ಕಂಪನಿ ಸಿ ಎಸ್ ಅಂತ ಕರೀತಾರೆ, ಕಂಪನಿ ಸೆಕ್ರೆಟರಿಯೇಟು ಅಥವಾ I C W A combination ತೋರಿಸ್ತಾ ಇದೆ. ಬುಧ ಎಲ್ಲಿವರೆಗೂ ಇದ್ದಾನೆ? ಮೂವತ್ತೊಂದರವರೆಗೂ ಇದ್ದಾನೆ. ಎಜುಕೇಷನ್ ಕಂಪ್ಲೀಟ್ ಮಾಡ್ತಾರೆ. ಸ್ವಲ್ಪ ಇಲ್ಲ ಅಂದರೆ ಎಮ್ ಬಿ ಎ ಫಿನಾನ್ಸ್ ಆದರೂ ಕೊಡ್ಬೋದು. So C A and M B A finance studies ತುಂಬ ಚೆನ್ನಾಗಿದೆ. ಮುಂದೆ ಚೆನ್ನಾಗಿ ಒಂದು ಪ್ರೊಫೆಸರು, ಒಂದು ಟೀಚರು, ಒಂದು ಏನಂತಾರೆ ಒಂದು ಹೇಳ್ಕೊಡ್ತಕ್ಕಂಥ ಒಂದು ವ್ಯಕ್ತಿ ಆಗ್ತಾರೆ. ಒಂದು ಟೀಚಿಂಗ್ ಲೈನಲ್ಲಿ ಇವರು ತುಂಬಾ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ತೋರಿಸ್ತಾ ಇದೆ.
ಹ್ಮ್.
ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ವಿಶ್ವದಾದ್ಯಂತ ಈಗಾಗಲೇ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯವನ್ನ ಕಲಿತಿದ್ದಾರೆ, ತಮ್ಮ ಜೀವನವನ್ನ ಕೂಡ ರೂಪಿಸ್ಕೊಂಡಿದ್ದಾರೆ. ನೀವು ಕೂಡ ತಮ್ಮ ಜೀವನವನ್ನ ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಕರೆ ಸಿದ್ಧವಾಗಿದೆ. ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ, ತಮ್ಮ ಹೆಸರು? ಓಕೆ, ಕರೆ ಕಟ್ಟಾಗಿದೆ. ವೀಕ್ಷಕರೇ, ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿಬಹುದಾಗಿದೆ. ಅದು ಮನೆಯಲ್ಲೇ ಕುಳಿತುಕೊಂಡು ಕುಟುಂಬ ಸಮೇತರಾಗಿ ಕಲಿಬಹುದಾಗಿದೆ. ಎಸ್, ಇವಾಗ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ, ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿತಂತಹ ವಿದ್ಯಾರ್ಥಿಗಳು. ಹಾಗಾದ್ರೆ ಆ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿತಂತಹ ವಿದ್ಯಾರ್ಥಿಗಳು ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
ನನ್ನ ಹೆಸರು ರಾಜೇಶ್ವರಿ, ನಮ್ಮದು ಮರೂರು, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್. ನಕ್ಷತ್ರ ನಾಡಿ ತುಂಬ ತುಂಬ ಚೆನ್ನಾಗಿರೋ ಒಂದು ಸಬ್ಜೆಕ್ಟು. ನಾವು ಸೈನ್ಸ್ನ ತುಂಬ ಚೆನ್ನಾಗಿದೆ ಸಬ್ಜೆಕ್ಟ್ ಅಂತ because of ನಮಗೆ ರೀಸನ್ಸ್ ಗೊತ್ತಿರುತ್ತೆ, science is the very best subject ಅಂತ ಹೇಳ್ತೀವಿ. ಹಾಗೆ ಒನ್ ಆಫ್ the ಸೈನ್ಸಲ್ಲಿ one of the subject ಅಂದರೆ ನಕ್ಷತ್ರ ನಾಡಿ ಅಂತ ಹೇಳ್ಬೋದು. It's the very good subject. ನಾವು ಯಾವ ರೀತಿ ಲೈಫ್ನ ಲೀಡ್ ಮಾಡಬೇಕು, ಯಾವಾಗ ಹೇಗಿರಬೇಕು ಅಂತ ತುಂಬ ಚೆನ್ನಾಗಿ ಲೀಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಗುರುಜಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ಪೇಷನ್ಸಿಂದ ಹೇಳ್ಕೊಡ್ತಾರೆ.
ಇವಾಗ ಊಟನ ಹಾಕೊಂಬಂದು ತಟ್ಟೆ ಕೊಡ್ತಾರೆ ಪೇರೆಂಟ್ಸು, ಬಟ್ ಇವರು ತಿನ್ಸಿದ್ದಾರೆ, ಅದನ್ನ ತಿಂದು ಜೀರ್ಣ ಮಾಡ್ಕೊಂಡು ಅದರಲ್ಲಿರೋ ಶಕ್ತಿನ ಉಪಯೋಗಿಸ್ಕೊಂಡು ಲೈಫ್ ಲೀಡ್ ಮಾಡೋದು ನಮ್ಮ ಕೈಲಿದೆ. ಸೊ ಎಲ್ರಿಗೂ ಬೇಕಾಗಿರೋ ತುಂಬಾ ಒಳ್ಳೆ ಸಬ್ಜೆಕ್ಟು, ಎಲ್ರೂ ಕಲಿಬೇಕು. ಅದರಲ್ಲೂ ಯಂಗ್ಸ್ಟರ್ಸ್ ಯಾವ ರೀತಿ ಇರಬೇಕು ನೆಕ್ಸ್ಟ್ ಜೀವನದಲ್ಲಿ, ಯಾವ ಟೈಮ್ ಬಂದಾಗ ಹೇಗಿರ್ಬೇಕು, ಹೇಗೆ ಚೇಂಜ್ ಮಾಡ್ಕೋಬೋದು. ಲೈಫ್ ಚೇಂಜ್ ಮಾಡ್ಕೊಳಕ್ಕಾಗಲ್ಲ, ಬಟ್ ಯಾವ ರೀತಿ ನಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಕೈಲಿದೆ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ, ಎಲ್ಲರೂ ಕಲಿತ್ರೆ ತುಂಬಾ ಒಳ್ಳೇದು. So this is my good good opinion. Thanks to Guruji and Nakshatra Nadi team. Thank you, thank you so much.
ವೀಕ್ಷಕರೇ, ಮತ್ತೊಂದು ಕರೆ ಸಿದ್ಧವಾಗಿದೆ. ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ತಮ್ಮ ಹೆಸರು?
ಹಾಂ, ಮನೋಜ್ ಅಂತ ಮೇಡಮ್, ಹುಬ್ಳಿಯಿಂದ ಕಾಲ್ ಮಾಡ್ತಿದ್ದೀವಿ.
ಯಾರ ಬಗ್ಗೆ ಕೇಳಬೇಕಾಗಿತ್ತು ಮನೋಜ್?
ನಮ್ಮ ಮನೆಯ ವಾಸ್ತು ಬಗ್ಗೆ ಮೇಡಮ್.
ಮನೆಯ ವಾಸ್ತು ಬಗ್ಗೆನಾ? ಓಕೆ, ಪ್ರಶ್ನಾಶಾಸ್ತ್ರಕ್ಕೆ ಹೋಗಬಹುದು.
ಅಂದ್ರೆ ಪ್ರತಿ ವರ್ಗ ಹಾಂ ಪ್ರತಿ ಒಬ್ಬರು ತಮ್ಮ ಫ್ಯಾಮ್ಲಿಗೆ ಕುಟುಂಬ ಇದೀವಿ ನಾವು, ಜಾಯಿಂಟ್ ಫ್ಯಾಮ್ಲಿ ಇದೀವಿ.
ಏನು
ಹ್ಮ್
ಎಲ್ಲರಿಗೂ ಕೆಲಸದಲ್ಲಿ ಅನಾರೋಗ್ಯದಲ್ಲಿ ಸಮಸ್ಯೆ ಬರ್ತಾ ಇದೆ ಮೇಡಮ್.
ಆಗಿತ್ತು
ನಾವು ಯಾವ ಬಾಡಿಗೆ ಮನೆ
ಸರಿ.
ಓಕೆ, ಗುರುಗಳಿದ್ದರೆ ಮಾತನಾಡಬಹುದು ಮನೋಜ್.
ಒಳಗೆ ಅದೀವಿ ಮೇಡಮ್.
ನೀವು ಏನು
ನಮಸ್ತೆ ಗುರೂಜಿ. ಈ ಸಮಸ್ಯೆ ಅಂದ್ರೆ ನಾವು ಸುಮಾರು ವರ್ಷದ ಬಾಡಿಗೆ ಮನೆ ಒಳಗೆ ಅದೀವಿ.
ಅಲ್ಲ, ನೀವು ಮಾತಾಡ ಜೋರು ಜೋರಾಗಿ ಮಾತಾಡೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆಯಲ್ಲ ಈಗ. ಸಮಾಧಾನವಾಗಿರಿ ಫಸ್ಟು, ಸಮಾಧಾನ ಸಮಾಧಾನ.
ಅದೇ ಏನು ಟೆನ್ಷನ್ ಒಳಗೆ ಮಾತಾಡ್ತಿದೀವಿ ಗುರುಜಿ.
ಟೆನ್ಷನ್ ಟೆನ್ಷನ್ ಯಾವುದೂ ಇಲ್ಲ, ಏನೂ ಇಲ್ಲ. ಇಲ್ಲಿಂದ ಹೋದ್ಮೇಲೆ ಯಾವ ಟೆನ್ಷನ್ನು ಇರಲ್ಲ ಮೇಲಕ್ಕೆ.
ಹೌದು ಸರ್,
ಸ್ವಲ್ಪ ಸಮಾಧಾನವಾಗಿರಿ. ಈಗ ಮನೆ ಏನು ಬಾಡಿಗೆನಾ ಸ್ವಂತನಾ ಫಸ್ಟು?
ಬಾಡಿಗೆ ಮನೆಯೇ ಗುರುಜಿ. ಪ್ರತಿ ಸಲ ನಾವು ಚೇಂಜ್ ಮಾಡಿದ್ರೆ ಬಾಡಿಗೆ ಮನೆ ಒಳಗೆ ಹೋಗ್ತೀವಿ ಗುರುಜಿ. ಈ ಸುಮಾರು ಮೂವತ್ತ ಆ ಇದು ನಾವು ಮನೆ ಹೊರಗೆ ಹೋಗ್ಬೇಕಂದ್ರೆ ದಕ್ಷಿಣ ದಿಕ್ಕಿಗೆ ಹೊರಗೆ ಹೋಗ್ಬೇಕು ನೋಡು ಗುರುಜಿ.
ಓಕೆ, ಯಾವ ಯಾವ ದಿಕ್ಕಲ್ಲಿದೆ ಇದು? ಹ್ಞೂ, ದಕ್ಷಿಣ ದಿಕ್ಕು. ಯಾಕೆ ದಕ್ಷಿಣ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ?
ಈ ಇಲ್ಲ ಗುರು, ನಾವು ಸೆಲೆಕ್ಟ್ ಮಾಡಿದ್ದೇವೆ ಅನಿವಾರ್ಯ ಕಾರಣ ನಮ್ಗೆ ಬಾಡಿಗೆ ಮನೆನೇ ಸಿಗಾಕೈತೆ.
ಓ, ಫ್ರೀ ಕೊಟ್ಟಿದ್ದಾರಾ ಮನೆ?
ಏನ್ ಗುರುಜಿ?
ಅಲ್ಲ, ನಾವು ಸೆಲೆಕ್ಟ್ ಮಾಡಿಲ್ಲ ಅಂದ್ರಲ್ಲ, ಫ್ರೀ ಕೊಟ್ಟಿದ್ದಾರಾ ಮನೆ?
ಆ, ಇಲ್ಲ ಗುರುಜಿ, ಆ ಪ್ರಕಾರ
ನೀವೇ ಸೆಲೆಕ್ಟ್ ಮಾಡ್ದಲ್ಲಿ ಹೆಂಗ್ರಿ ಹೋಗ್ತೀರಾ? ಹ್ಞೂ,
ಇಲ್ಲ, ಬೇರೆ ಯಾವ್ದು ಸಿಗ್ತಾ ಇಲ್ಲಲ್ಲ ಗುರುಜಿ, ಹಂಗಾಗಿ ನಾವು ಇದ್ದಿದ್ದ ಮನೆ.
ಓಹೋ, ಫುಲ್ಲು ರಶ್ ಏರಿಯಾದಲ್ಲಿದ್ದೀರಾ. ಓಕೆ, ದಕ್ಷಿಣದಲ್ಲಿ ಈಗ ಚೇಂಜ್ ಮಾಡೋಕ್ಕಾಗಿಲ್ಲ ಅಂತಂದರೆ ದಕ್ಷಿಣಕ್ಕೆ ಒಂದು ಲೈಟ್ ಬರುತ್ತಲ್ಲ, ಅಲ್ಲಿ ಒಂದು ರೆಡ್ ಕಲರ್ ಬಲ್ಬ್ ಹಾಕಿ.
ಹಾ, ಆ ಥರ ಸಮಸ್ಯೆ. ಹಾ.
ದಕ್ಷಿಣಕ್ಕೆ ಒಂದು red colour bulb twenty four bar seven ಉರಿತಾ ಇರಬೇಕು. ಸೊ ಆ ಒಂದು ಕಾಂಬಿನೇಷನ್ ಹಾಕಿ, ಅರ್ಥ ಆಯ್ತಾ? ಸೊ ಅದೊಂದು ಹಾಕಿದ ಮೇಲೆ ಗೇಟಿಗೆ ಸಾಧ್ಯವಾದಷ್ಟು ಗೇಟಿಗೆ ನೀವೇ ಪೇಂಟ್ ಹೊಡೆಸ್ಕೋಬೋದು ಅಂತಂದರೆ ಆ ಗ್ರೀನ್ ಕಲರ್ ಪೇಂಟ್ ಹೊಡೀರಿ. ಆ ಒಂದು ಸೌತ್ ಈಸ್ಟ್ ಕಾರ್ನರ್ಗೆ green colour paint, light green ಆಗ್ಬೋದು, ಡಾರ್ಕ್ ಗ್ರೀನ್ ಆಗ್ಬೋದು. ಖಂಡಿತ ನಿಮಗೆ ಅಲ್ಲಿ ಪಾಸಿಟಿವಿಟಿ ಬರುತ್ತೆ. Colour therapy with energy therapy ಬರುತ್ತೆ, ಒಳ್ಳೆಯದಾಗುತ್ತೆ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಗುರುಜಿಯವರು ಮಾಹಿತಿಯನ್ನ ನೀಡಿದ್ರು. ಕಾರ್ಯಕ್ರಮ ಮುಗಿಸುವಂತಹ ಹಂತಕ್ಕೆ ತಲುಪಿದ್ದೇವೆ. ಸಾಕಷ್ಟು ಗುರೂಜಿಯವರು ಮಾಹಿತಿಯನ್ನ ನೀಡಿದ್ದಕ್ಕಾಗಿ ಧನ್ಯವಾದಗಳು ಗುರುಗಳೇ.
ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನಕ್ಷತ್ರ ನಾಡಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.